7:30 ಯಾವಾಗ ಪ್ರಾರಂಭ ಆಗುತ್ತೆ ಅಂತೇಳಿ ಕಾತರದಿಂದ ಕಾಯ್ತಾ ಇದ್ದಾರೆ. ಸುಮಾರು 18 ವರ್ಷಗಳ ಕನಸು ಇವತ್ತು ಖಂಡಿತವಾಗ್ಲೂ ನನಸಾಗುತ್ತೆ. ತಾಯಿ ಭುವನೇಶ್ವರಿ ಹಾಗೆ ವಿಘ್ನೇಶ್ವರನಲ್ಲಿ ನಾವು ಇವತ್ತು ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಈ ಬಾರಿ ಕಪ್ಪು ನಮ್ಮದೇ. RCB ಈ ಸರಿ ಕಪ್ಪನ್ನು ಖಂಡಿತವಾಗ್ಲೂ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿರಾಟ್ ಕೊಹ್ಲಿ ಅವರ ಜರ್ಸಿ ನಂಬರ್ 18. ಇವತ್ತು ತಾರೀಖು 3, ತಿಂಗಳು 6, 2025ನೇ ಇಸ್ವಿ. ಟೋಟ್ಲು ಮಾಡಿದ್ರು ಕೂಡ 18 ಬರುತ್ತೆ. ಹಾಗಾಗಿ ಇವತ್ತು ಎಲ್ಲ ದಿನ, ಗಳಿಗೆ, ನಕ್ಷತ್ರ ಎಲ್ಲ ಕೂಡ ಇವತ್ತು RCB ಪರವಾಗಿದೆ. ಖಂಡಿತವಾಗ್ಲೂ ಇವತ್ತು ಕಪ್ ಗೆದ್ದೇ ಗೆಲ್ತೀವಿ. ಇವತ್ತು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ RCBಯ ಫ್ಯಾನ್ಸ್ ಇದ್ದಾರೆ. 17 ವರ್ಷ ಸೋತರೂ ಕೂಡ ಎಲ್ಲೂ ಕೂಡ RCB ಒಂದು ತಂಡದ ಜನಪ್ರಿಯತೆ ಎಲ್ಲೂ ಕಡಿಮೆ ಆಗಲಿಲ್ಲ. ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ತಂಡಗಳಿಗಿಂತ ಹೆಚ್ಚಿನ ಒಂದು ಫ್ಯಾನ್ ಫಾಲೋವರ್ಸ್ ಇರ್ಬೋದು, ಅಭಿಮಾನ ಇರ್ಬೋದು, ಇವತ್ತು RCB ಪರವಾಗಿದೆ. ಇವತ್ತು RCB ಏನು ಜನ ಇಷ್ಟು ವರ್ಷ ಅವ್ರ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ರು, ಪ್ರೀತಿಯನ್ನು ಇಟ್ಕೊಂಡಿದ್ರು, ಸೋತರೂ ಕೂಡ ನಮ್ಮದೇ ತಂಡ ಅಂತೇಳಿ ಎಲ್ಲೂ ಕೂಡ ಬಿಟ್ಕೊಡದೆ ಒಂದೇನು ಘನತೆ ಗೌರವವನ್ನು ಕಾಪಾಡ್ತಾ ಬಂದಿದ್ರು. ಈ ವರ್ಷ ಅದು ನನ್ಸನ್ನಾಗಿ ಮಾಡ್ತಾ ಇದ್ದಾರೆ. ಈ ವರ್ಷ ಕಪ್ಪನ್ನು ಗೆದ್ದೇ ಗೆಲ್ತಾರೆ. ಅಷ್ಟು ಜನ ಕೋಟಿ ಕನ್ನಡಿಗರಿಗೂ ಕೂಡ ಇವತ್ತು ಸಿಹಿ ಸುದ್ದಿಯನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ಭಾರತದಲ್ಲಿರ್ತಕ್ಕಂಥ ಎಲ್ಲ RCB ಫ್ಯಾನ್ಸಿಗೂ ಕೂಡ ಇವತ್ತು ಸಿಹಿ ಸುದ್ದಿ. ನಿಜಕ್ಕೂ ಇವತ್ತೆಲ್ಲ ಇವತ್ತು ಆ್ಯಕ್ಚುಲಿ ಸರ್ಕಾರಿ ನೌಕರರು ಕೂಡ ಇವತ್ತು ಕಾಯ್ತಾ ಇದ್ದಾರೆ. ಬೆಳಗಿಂದ ಸಾಕಷ್ಟು ಜನ ಫೋನ್ ಮಾಡ್ತಾ ಇದೀವಿ, ಇವತ್ತು ಕೆಲಸ ಇದೆ, ಬೇಗ ಮುಗಿಸ್ಕೊಂಡು ಎಲ್ಲ ಬರಬೇಕು ಅಂತೇಳಿ. ಇವತ್ತು ಶಿವಮೊಗ್ಗದಲ್ಲಿ ಸಾಕಷ್ಟು ಕ್ಲಬ್ಗಳಲ್ಲೂ ಕೂಡ ಇವತ್ತು ದೊಡ್ಡ ದೊಡ್ಡ ಪರದೆಗಳನ್ನು ಹಾಕಿ ಸಾಕಷ್ಟು ನೋಡುವಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಶಿವಮೊಗ್ಗದ ಅನೇಕ ದೇವಸ್ಥಾನಗಳಲ್ಲಿ ಇವತ್ತು RCB fans ಪೂಜೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಈ ರೀತಿ ಸಾಕಷ್ಟು ನಾನಾ ವಿಧಿಗಳಲ್ಲಿ ಕೂಡ ಇವತ್ತು ಎಲ್ಲ ಕಡೆ ಪೂಜೆ ಪುನಸ್ಕಾರಗಳಾಗ್ತಾಯಿದೆ. ನಾವೆಲ್ಲ ತಂಡದ ಅಭಿಮಾನಿಗಳು ಕೂಡ ನಿರ್ಧಾರ ಮಾಡಿದ್ವಿ, ಗೆದ್ದ ಮೇಲೆ ಮತ್ತೆ ಎಲ್ಲರೂ ಕೂಡ ಸಂಜೆ ಶಿವಮೊಗ್ಗದ ಮುಖ್ಯ ಸರ್ಕಲಲ್ಲಿ ಬಂದು ಸೆಲೆಬ್ರೇಷನ್ ಮಾಡೋರಿದ್ದೀವಿ. ಹಾಗಾಗಿ ಇವತ್ತು ಕಪ್ ನಮ್ಮದೇ. ಈ ಸರಿ ಎಲ್ರಿಗೂ ಶುಭವನ್ನು ಕೋರ್ತಾ ಇದ್ದೀವಿ. ಆದರೆ ಅತಿಯಾದ ಆತ್ಮವಿಶ್ವಾಸದ ಜೊತೆ ನಾವು RCB ತಂಡದ ಪ್ಲೇಯರ್ಸ್ಗಳಿಗೆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ 17 ವರ್ಷದ ಕನಸನ್ನು ನನಸು ಮಾಡೋ ಶಕ್ತಿನ ಅವ್ರಿಗೆ ಕೊಡಲಿ, ಇಡೀ ದೇಶಕ್ಕೆ ಒಂದು ಕೀರ್ತಿಯನ್ನು ತರಲಿ ಅಂತೇಳಿ ತಮ್ಮ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ RCB, ಜೈ ಕನ್ನಡ.
ಜೈ RCB.